ಮಲೆನಾಡು ಕೃಷಿ ಅಭಿವೃದ್ಧಿ ಸೇವಾ ಸಹಕಾರಿ ಸಂಘವು ಕಳೆದ ಆರ್ಥಿಕ ವರ್ಷದಲ್ಲಿ ಒಟ್ಟು 47,85,440 ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಎಂ.ಆರ್. ಹೆಗಡೆ ಕುಂಬ್ರಿಗುಡ್ಡೆ yellapurದಲ್ಲಿ ಹೇಳಿದ್ದಾರೆ. Yellapur ಪಟ್ಟಣದ ಮಲೆನಾಡು ಕೃಷಿ ಅಭಿವೃದ್ಧಿ ಸೇವಾ ಸಹಕಾರಿ ಸಂಘವು ಕಳೆದ ಆರ್ಥಿಕ ವರ್ಷದಲ್ಲಿ ಒಟ್ಟು 47,85,440 ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ಸಂಘವು ಸ್ಥಾಪನೆಯಾಗಿ 26 ವರ್ಷ ಕಳೆದಿದ್ದು, ಪ್ರಾರಂಭದಿಂದಲೂ ಉತ್ತಮ ಪ್ರಗತಿಯಲ್ಲಿದೆ ಎಂದು ಸಂಘದ ಅಧ್ಯಕ್ಷ ಎಂ.ಆರ್. ಹೆಗಡೆ ಕುಂಬ್ರಿಗುಡ್ಡೆ ಹೇಳಿದರು.
ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು. ಯಾಕೆಂದರೆ ನಮ್ಮ ವ್ಯಾಪ್ತಿ ಹೇಳೋದಕ್ಕಿಂತ ನಮ್ಮ ಗ್ರಾಹಕರು ಇಡೀ 4, 3, 4 ತಾಲೂಕಿನಿಂದ ಇದ್ದಾರಲ್ಲ ಹೇಳೋದು ನಮಗೆಲ್ಲ ಖುಷಿ ಸಂಗತಿ. ನಿಮ್ಮ ಮುಂದೆ ನಮ್ಮ ಎಲ್ಲ ಈ ವರ್ಷದ ಅಡಾವೆಯನ್ನು ಇಡ್ತಾ ಇದ್ದೇವೆ ಮತ್ತು ನಿಮಗೆ ಕೊಟ್ಟಿದ್ದೇವೆ. ಈ ವರ್ಷ ನಾವು ಮಾರ್ಚ್ ಕೊನೆಯ ವರ್ಷಕ್ಕೆ 47,85,440 ರೂಪಾಯಿ ನಿಕ್ಕಿ ಲಾಭವನ್ನು ಗಳಿಸಿದ್ದೇವೆ. ಇದು ನಮಗೆ ಲಾಭದ ವಿಚಾರ ಬಂದು ಇಷ್ಟು ಗ್ರಾಹಕರು ನಮ್ಮಲ್ಲಿ ಒಂದು ಕೃಷಿ ಎಲ್ಲ ಸಲಕರಣೆಯನ್ನು ತೆಗೆದುಕೊಂಡು ನಾವು ಅಭಿವೃದ್ಧಿ ಹೊಂದಿ, ತಾವು ಅಭಿವೃದ್ಧಿ ಹೊಂದಿ ತಮ್ಮ ಒಂದು ಕುಟುಂಬವನ್ನು ಆ ಮಟ್ಟಕ್ಕೆ ಎತ್ತರಿಸ್ಕೊಳ್ಳಿಕ್ಕೆ ನಾವು ಕಾರಣವನ್ನು.
ಮಂಗಳವಾರ ಸಂಘದ ಪ್ರಗತಿಯ ಕುರಿತು ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಸಂಘದಲ್ಲಿ yellapur, Joida, Mundgod, Ankola ಹಾಗೂ ಇನ್ನಿತರ ತಾಲೂಕಾ ವ್ಯಾಪ್ತಿಯ ಕೃಷಿಕರು ವ್ಯವಹರಿಸುತ್ತಿದ್ದಾರೆ. ಗ್ರಾಹಕರ ವಿಶ್ವಾಸ ಗಳಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಸಂಘದ ಪ್ರಗತಿಗೆ ಸಂಘದ ಸದಸ್ಯರು, ಆಡಳಿತ ಮಂಡಳಿಯವರು, ಸಿಬ್ಬಂದಿಗಳು ಹಾಗೂ ಗ್ರಾಹಕರು ಕಾರಣರಾಗಿದ್ದಾರೆ. ಅವರೆಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಸೆಪ್ಟೆಂಬರ್ 13 ಶುಕ್ರವಾರ ಮಧ್ಯಾಹ್ನ 3:30 ಗಂಟೆಗೆ ಪಟ್ಟಣದ ಅಡಿಕೆ ಭವನದಲ್ಲಿ ಸಂಘದ ವಾರ್ಷಿಕ ಮಹಾಸಭೆ ನಡೆಯಲಿದೆ. ಸಭೆಯಲ್ಲಿ 14 ಕೃಷಿ ಸಾಧಕರನ್ನು ಸನ್ಮಾನಿಸಲಾಗುವುದು ಎಂದು ಮಾಹಿತಿ ನೀಡಿದರು. ಸಂಘದ ಉಪಾಧ್ಯಕ್ಷ ಎಂಜಿ ಭಟ್ ಶೀಗೆಪಾಲ, ನಿರ್ದೇಶಕರಾದ ಮಧುಕೇಶ್ವರ ಭಟ್, ದತ್ತಾತ್ರೇಯ ಭಟ್, ಎಂ.ಆರ್. ಹೆಗಡೆ ತಾರೇಹಳ್ಳಿ, ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ ಹೆಗಡೆ ಮಾಧ್ಯಮಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. GN Bhat Thattigadde, Nudisiri news, Yellapur.